ಬಂದಾಳು ಬಂದಾಳು ಗೂಬೆ ಕಣ್ಣೋಳು, ಕೊಟ್ಟವಳು ಕೊಟ್ಟವಳು ಮಂಜನ್ಗೆ ಬುಟ್ಟಿ ತುಂಬಾ ಪ್ರೀತಿನ. ಲೇ ಗೂಬೆ ಕಣ್ಣನೆ, ಬುಟ್ಟಿ ತುಂಬಾ ಪ್ರೀತಿ ಕೊಡಲ್ಲ ನೋಡು. ಈ ಬುಟ್ಟಿನೇ ನಿನ್ ತಲೆ ಮೇಲೆ ಇಕ್ತೀನಿ, ಹೊತ್ಕೊಂಡು ಮನೆ ತನಕ ನಡೆದಿ ಸಾಯಿ.
ಹಾಯ್ ಫ್ರೆಂಡ್ಸ್, ಯಾರು ಫ್ರೀ ಆಗಿದ್ದೀರಾ? ಎಲ್ಲರೂ ಲೈವ್ಗೆ ಬನ್ನಿ, ನಾನು ನಿಮ್ಮ ಹತ್ರ ಖುಷಿ ವಿಷಯನ ಹಂಚ್ಕೋಬೇಕು. ಏ ಲೇ ಯೂಟ್ಯೂಬ್ ರಾಮಕ್ಕ, ನನ್ನ ಹೊಟ್ಟೆ ಒಳಗೆ ಬೆಂಕಿ ಬೆಂಕಿ ಹಾಕ್ಬಿಟ್ಟು ಖುಷಿ ಖುಷಿಯಾಗಿದ್ಯಾ ನೀನು? ಖುಷಿ ವಿಷಯನ ಬೇರೆ ಎಲ್ಲಾರ ಹತ್ರ ಹಂಚ್ಕತ್ಯಾ? ನಾನು ಖುಷಿ ವಿಷಯನ ಇಡೀ ಊರಿಗೆ ಹಂಚ್ಬೇಕು ಅನ್ಕೊಂಡಿದ್ದೆ, ಅದಕ್ಕೆ ಬೆಂಕಿ ಬೆಂಕಿ ಹಾಕ್ಬಿಟ್ಟಲೆ. ಫ್ರೆಂಡ್ಸ್, ನೀವು ಹೇಳ್ದಂಗೆ ಆ ಹುಡುಗನ್ಗೆ ನಾಮಕರಣ ಮಾಡಿ ಹೆಸರು ಚೇಂಜ್ ಮಾಡಿ ಮದುವೆ ಮಾಡ್ಕೋ ರಾಮಕ್ಕ ಅಂತ ಹೇಳಿದ್ರಲ್ಲ, ಅದೇ ರೀತಿ ನಾನು ಮಾಡ್ಕೋತಾ ಇದ್ದೀನಿ. ನೀವು ಒಳ್ಳೊಳ್ಳೆ ಕಮೆಂಟ್ಸ್ ಮಾಡಿರೋದಕ್ಕೆ ತುಂಬಾ ಧನ್ಯವಾದಗಳು. ತಿಳಿಸೋಣ ಅಂತ ಲೈವಲ್ಲಿ ಬಂದಿದ್ದೀನಿ. ಯಾರ್ಯಾರು ನನಗೆ ಕಮೆಂಟ್ಸ್ ಮಾಡಿದ್ದೀರಾ ಅವ್ರಿಗೆಲ್ಲ ಕೂಡ ಒಳ್ಳೇದಾಗಲಿ ಅಂತ ಕೇಳ್ಕೊತಾ ಇದ್ದೀನಿ. ಲೇ ಮನೆಯಾಳಿ ರಾಮಕ್ಕ, ಅವ್ರಿಗೆಲ್ಲ ಒಳ್ಳೇದಾಗ್ಲಿ ಅಂತ ಕೇಳ್ಕೊತಾ ಇದ್ಯಾ? ನನಗೆ ಮಾತ್ರ ಕೆಟ್ಟದ್ ಮಾಡ್ಬಿಟ್ಟಲ್ಲ ನೀನು. ಹೆಂಗ ಹುಡುಗನ್ ಮದುವೆ ಆಯ್ತವ ನಾನು ನೋಡ್ತೀನಿ ಕಣಲೇ.
ಫ್ರೆಂಡ್ಸ್, ನಾನು ಯಾರು ಅಂತ ಗೊತ್ತಾಯ್ತಾ? ಮಂಜ ಮಂಜ ಫುಲ್ ಹ್ಯಾಪಿ ಆಗಿರೋ ಮಂಜ. ನೋಡಿ, ನನ್ನ ತಲೆ ಮೇಲೆ ಈ ಗೂಬೆ ಕಣ್ಣೋಳು ಆ ಬಟ್ಟೆನ ಬುತ್ತಿ ಇಟ್ಬಿಟ್ಟವಳೆ. ಆ ಮನೆ ತಕ ಎತ್ಕೊಂಬಂದ್ ಕೊಡು ಅಂತವಳೆ. ಆದ್ರೂ ಪರವಾಗಿಲ್ಲ, ಈ ಬಟ್ಟೆಯಿಂದಾನೇ ನಮ್ಮಿಬ್ರು ಪ್ರೀತಿ ಜಾಸ್ತಿ ಆಗ್ಲಿ ಅಂತ ಆಶೀರ್ವಾದ ಮಾಡಿ ಫ್ರೆಂಡ್ಸ್. ಒಳ್ಳೊಳ್ಳೆ ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ಏಯ್ ಗೂಬೆ ಕಣ್ಣನೆ, ಬಟ್ಟೆ ಫ್ಯಾಕ್ಟ್ರಿ ಓಪನ್ ಮಾಡಿದ್ರು ನಿನ್ ಮೇಲೆ ನನ್ ಪ್ರೀತಿ ಬರಲ್ಲ. ವೇಸ್ಟ್ ಬಾಡಿಯಾಗಿ ಬಿದ್ದಿದ್ಯಲ್ಲ, ಮನೆ ತಕ ಎತ್ಕೊಂಬಂದ್ ಕೊಡ್ಲಿ ಅಂತ ನಿನ್ ತಲೆ ಮೇಲೆ ಇಕ್ಕಿದೀನಿ ಅಷ್ಟೇ.
ಲೇ ಮಂಜ, ಯಾರೋ ಕಮೆಂಟ್ಸ್ ಮಾಡೋರೆ, ಮಂಜ ಯಾವಾಗ್ಲೂ ಪಿಂಕಿ ಕಲ್ಲಿ ಬೈಸ್ಕೊಂತಾ ಇರ್ತಾನಲ್ಲ, ಅವ್ನಿಗೆ ಬೇಜಾರಾಗಲ್ವಾ ಅಂತ ಕೇಳ್ತಾವ್ರೆ.
ಫ್ರೆಂಡ್ಸ್, ನಿಮ್ಗೊಂದ್ ಸತ್ಯ ಹೇಳ್ತೀನಿ ಕೇಳಿ. ಹುಡುಗಿ ಯಾವಾಗ್ಲೂ ಬೈತಾ ಇದ್ದಾಳೆ ಅಂದ್ರೆ ನಮ್ ಬಗ್ಗೆ ಅವಳಿಗೆ ಪ್ರೀತಿ ಪ್ರೀತಿ ಇದೆ ಅಂತ ಅರ್ಥ ಮಾಡ್ಕೋಬೇಕು. ಏ ಗೂಬೆ ನನ್ ಮಗನೇ ಮಂಜ, ಒಳ್ಳೆಯವ್ರಿಗೂ ಕೆಟ್ಟ ದಾರಿ ತೋರಿಸ್ತೀಯಲ್ಲ ನಾಯಿ ನನ್ ಮಗನೇ, ನಡಿ ಬಾಯಿ ಮುಚ್ಕೊಂಡ್ ಮನೆ ಕಡೆ. ಫ್ರೆಂಡ್ಸ್, ಈ ಮ್ಯಾಕೆ ಕಣ್ಣೋಳು ಏನನ ಅನ್ಕೊಳ್ಳಿ, ಹಿಂಗೆ ಸಣ್ಣ ಪುಟ್ಟ ಹೆಲ್ಪ್ ಮಾಡ್ತಾ ಇರಿ ನಿಮ್ ಹುಡುಗಿದಿರ್ಗೆ. ಒಂದಲ್ಲ ಒಂದ್ ದಿವಸ ನಿಮ್ ಬಲೆಗೆ ಬಿದ್ದೇ ಬೀಳ್ತಾರೆ, ನಿಮ್ ಜೊತೆ ಜೀವನ ನಡೆಸೇ ನಡೆಸ್ತಾರೆ. ಯಾ ಡಿಶು.
ಲೇ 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 ಪಿಂಕಿ, ಯಾಕೆ ಹೊಡೆದೆ ಮಂಜನ್ಗೆ? ಲೇ ಉಳೋದ್ನಲ್ಲೇ ಅವನು.
ಮತ್ತೆ ಒಳ್ಳೆ ಫ್ಯಾನ್ಸ್ಗೂ ಕೆಟ್ಟದ್ ಹೇಳ್ಕೊಡ್ತಾನಲ್ಲ ಅಕ್ಕ. ಯಾವ ಹುಡುಗಿ ಇಷ್ಟಪಡ್ತಾಳೋ ಅವಳನ್ನ ಇವರು ಇಷ್ಟಪಡ್ಬೇಕು, ಇಷ್ಟಪಡ್ಲಿಲ್ಲ ಅಂದ್ರೆ ಅವ್ರ ಪಾಡಿಗೆ ಅವ್ರು ಬಿಟ್ಬಿಡ್ಬೇಕು. ಏನ್ ಹೇಳ್ಕೊಡ್ತಾನೆ ನೋಡ್ರಿ ಇವನು. ಫ್ರೆಂಡ್ಸ್, ನನ್ ಪ್ರೀತಿ ಪಿಂಕಿ ಒಡೆದ್ಲು ಅಂತ ಬೇಜಾರ್ ಮಾಡ್ಕೋಬೇಡ್ರಿ. ಅವಳು ನನ್ನ ಹಿಂಗೆ ಟಚ್ ಮಾಡಕ್ಕೆ ಈ ತರ ನಾಟಕ ಮಾಡ್ತಾಳೆ ಅಷ್ಟೇ. ಥು, ನಾಯಿ ನನ್ ಮಗನೇ, ಈ ಜನ್ಮದಲ್ಲಂತೂ ನೀನು ಉದಾರ ಆಗಲ್ಲ. ಅಕ್ಕ, ಯೂಟ್ಯೂಬ್ ಅಕ್ಕ, ಇವ್ನು ಇಲ್ಲೇ ಬಿದ್ದು ಸಾಯ್ಲಿ, ನಡಿ ಹೋಗೋಣ ಮನೆ ತಕ್ಕೆ.
ಏ ಪಿಂಕಿ, ಇನ್ನೆರಡು ಗೂಸ ಕೊಡ್ಬೇಕಾಯ್ತು. ಆ ನಾಯಿ ನನ್ನ ಮಗನಿಂದಾನೆ ಆ ನಾನು ಇಷ್ಟಪಡುವಂತ ಹುಡುಗ ಮಿಸ್ ಮಿಸ್ ಆಗ್ಬಿಟ್ಟ. ಏ ಮಂಜ, ನನ್ನ ಫ್ಯಾನ್ಸ್ ಎಲ್ಲ ಕೇಳ್ತವ್ರೆ ಯೂಟ್ಯೂಬ್ ರಮಕ್ಕ ಹುಡುಗನ್ ಜೊತೆ ನೀವು ಯಾವಾಗ ಮಾತಾಡೋದು ಅಂತ. ಏನೋ ಹೇಳಿ, ನಂಗಂತೂ ಬೋ ನಾಚಿಕೆ ಆಯ್ತೈತೆ ಕಣೋ. ಕುಲ್ಡು ಮುಂಡೆದು ಕನ್ನಡಕ ಬೇರೆ ಹಾಕೊಂಡೈತೆ. ಆ ಮಂಗಮ್ಮಾಜಿ ಯಾವಾಗ ಮಾತಾಡ್ತಾರೆ ಅಂತ ಮೆಸೇಜ್ ಮಾಡಿರ್ಬೇಕು ಯೂಟ್ಯೂಬ್ ರಾಮಕ್ಕ ಅಂತ ಹೇಳ್ತಾವಳೆ. ಸುಳ್ಳು ಸುಳ್ಳು ಬೊಗಳ್ತಾವಳೆ ಇವಳು ಕುಲ್ಡಿ. ಏ ಯೂಟ್ಯೂಬ್ ರಾಮಕ್ಕ, ಲೈವ್ ಮಾಡ್ತಾ ಇದ್ಯಾ ಫ್ಯಾನ್ಸ್ಗಳ ಜೊತೆ? ನನಗೂ ಮಾತಾಡ್ಸು ಸ್ವಲ್ಪ. ಹಾಯ್ ಫ್ರೆಂಡ್ಸ್, ನಾನು ಯಾರು ಅಂತ ಗೊತ್ತಾಯ್ತಾ? ಮಾಡ್ರನ್ ಮಾಡ್ರನ್ ಅಜ್ಜಿ. ಅವಾಗವಾಗ ನಿಮ್ಮ ಜೊತೆ ಮಾತಾಡ್ತಿದ್ರೆ ನನಗೆ ಬಹು ಖುಷಿ ಆಯ್ತೈತೆ. ಇವಾಗಂತೂ ಡಬಲ್ ಡಬಲ್ ಖುಷಿಯಲ್ಲಿ ತೇಲಾಡ್ತಾ ಇದ್ದೀನಿ. ನೀವೆಲ್ಲ ಸೇರಿ ನನ್ನ ಮೊಮ್ಮಗಳಿಗೆ ಗಂಡನ್ನ ಒಪ್ಕೋ ಮದುವೆ ಮಾಡ್ಕೋ ಅಂತ ಹೇಳಿದಿರಲ್ಲ, ನಿಮ್ಗೆಲ್ಲನೂ ಕೂಡ thanks thanks.
ಇದೊಂದು ಮುದಿ ಮುಂಡೆದು ಸಾಯ ಟೈಮಲ್ಲಿ ಆಸೆ ಆಸೆ ನೋಡಿದ್ದಕ್ಕೆ. ಫ್ರೆಂಡ್ಸ್, ನಿಮ್ಮಲ್ಲಿ ನಂದೊಂದು ರಿಕ್ವೆಸ್ಟು, Mandya Janara Santhe ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರಾ ನೋಡ್ತಾ ಇದ್ರ Please SUBSCRIBE ಮಾಡಿಕೊಂಡು ನಿಮ್ಮನೆ ಯೂಟ್ಯೂಬ್ ರಾಮಕ್ಕನಿಗೆ ಸಪೋರ್ಟ್ ಮಾಡಿರಿ. ಫ್ರೀ ಆಗಿದ್ದಾಗ ಅವಾಗ ಅವಾಗ ಲೈವ್ ಬನ್ನಿರಿ. ಇದೇ ರೀತಿ ಒಳ್ಳೊಳ್ಳೆ ಕಾಮಿಡಿ ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತಾ ಇರ್ತಾರೆ ನಮ್ಮ ಯೂಟ್ಯೂಬ್ ರಾಮಕ್ಕ. ನಾನು ಕೂಡ ನಗಿಸ್ತೀನಿ, ನೀವು ಕೂಡ ನಗರಿ. ಇವಳು ಇವಳು ಮುದ್ಕಿ, ಆ ಬೇರೆಯವ್ರನ್ನ ನಗ್ಸೋದ್ಕಿಂತ ಇವಳು ನಗದೇ ಜಾಸ್ತಿ. ಅಜ್ಜಿ, ನಮ್ಮ ಫ್ರೆಂಡ್ಸು ಕಮೆಂಟ್ಸ್ ಮಾಡ್ತಾವ್ರೆ, ಅಜ್ಜಿನೂ ನೀನು ಯಾವಾಗ ರೀಲ್ಸ್ ಮಾಡ್ತೀರಾ ಅಂತ. ಯಾವಾಗ ಮಾಡೋದು ಅಜ್ಜಿ? ಫ್ರೆಂಡ್ಸ್, ನಿಮ್ಗಂತೂ ಬೇಜಾರು ಮಾಡೋದಕ್ಕೆ ನನಗಂತೂ ಇಷ್ಟ ಇಲ್ಲ. ನಾನು ನನ್ನ ಮೊಮ್ಮಗಳು ಅವಾಗವಾಗ ರೀಲ್ಸ್ ಮಾಡ್ತಾ ಇರ್ತೀವಿ. ನೀವಂತೂ ನೋಡಿ ತುಂಬಾನೇ ಖುಷಿ ಪಡಿಬಿರಂತೆ. ಆದಷ್ಟು ಬೇಗ ರೀಲ್ಸ್ ಮಾಡ್ತೀವಿ ಫ್ರೆಂಡ್ಸ್. ಮುದಿ ಗೂಬೆ ಕುಣಿದ್ರೆ ಆ ಭೂಕಂಪ ಆಗೋದಂತೂ ಗ್ಯಾರಂಟಿ.
ಅಜ್ಜಿ, ಆ, ರಾಜಮ್ಮಜ್ಜಿ, ನೀನೇ ಮಾತಾಡ್ತಾ ಇದ್ರೆ ನಾನೇ ಯಾವಾಗ ಮಾತಾಡೋದು? ಬಾಯ್ ಕಡೆ.
ಲೇ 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 ಮಜಾ ಇರೋ, ನಂಗೆ ಫ್ಯಾನ್ಸ್ಗಳ ಜೊತೆ ಮಾತಾಡೋದು ಅಂದ್ರೆ ಬೋ ಇಷ್ಟ ಕಣಲೇ. ಇರೋ, ಇನ್ನೆರಡು ಮಾತಾಡ್ಕೊಂಡ್ಬಿಡ್ತೀನಿ ಇರಲೇ. ಈ ಗೂಬೆ ಮುದ್ಕಿ ಎರಡು ಅವರಿಂದ ಮಾತಾಡ್ತಾವಳೆ, ಎರಡೇ ಎರಡು ಮಾತಾಡ್ಕೊತಾಳಂತೆ.
ಫ್ರೆಂಡ್ಸ್, ನಮ್ಮ ಯೂಟ್ಯೂಬ್ ರಾಮಕ್ಕನ ಮದ್ವೆಗೆ ಬರೋದ್ನ ಮಿಸ್ ಮಾಡಬೇಡ್ರಿ. ಹಾಗೆ ಒಳ್ಳೊಳ್ಳೆ ಕಮೆಂಟ್ಸ್ ಮಾಡೋದನ್ನು ಕೂಡ ಮಿಸ್ ಮಾಡಬೇಡಿ ಫ್ರೆಂಡ್ಸ್.
ಅಜ್ಜಿ, ನಮ್ಮ ಫ್ರೆಂಡ್ಸು ಕಮೆಂಟ್ಸ್ ಮಾಡೋರೆ, ಬಾನು ಅಕ್ಕ ಚೆನ್ನಾಗಿದ್ದಾರಾ ಅಂತ. ಅಯ್ಯೋ ತೂ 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 ಬಾನು ಬಗ್ಗೆ ಕೇಳ್ಬೇಡ ಯೂಟ್ಯೂಬ್ ರಮಕ, ಬಾನು ಬಗ್ಗೆ ಕೇಳ್ಬೇಡ. ಅಲ್ಲಿ ಶಾಂತಮ್ಮನ ಮನೆ ತವ ಬಾನು ಏತ್ಕೊಂಡು ನಿಂತವಳೆ, ಶಾಂತಮ್ಮ ಎತ್ತಾಕ್ತಾವಳೆ. ಹಾ ಯೂಟ್ಯೂಬ್ ರಮಕ ಅವಳ ಬಗ್ಗೆ ಮಾತ್ರ ಕೇಳ್ಬೇಡ. ತೂ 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 ತೂ. ಹಾ ಹಾ ಅಜ್ಜಿ ಮೊಮ್ಮಗಳು ತೊಡಗಾಲ್ ಮುಂಡೆವು, ಎಲ್ಲಿ ಹೋದ್ರೂ ಎಲ್ಲಾರ್ಗು ವಾಂತಿ ಬೇದಿನೇ ತರೋದು. ಏ ಪಿಂಕಿ, ನಿನ್ ಬಗ್ಗೆನೂ ಒಂದೆರಡು ಕಮೆಂಟ್ಸ್ ಬಂದವೆ, ಓದ್ಲಾ?
ಅಯ್ಯೋ ಅಕ್ಕ, ನನ್ನ ಫ್ಯಾನ್ಸ್ಗಳೆಲ್ಲ ಏನ್ ಕಮೆಂಟ್ಸ್ ಮಾಡಿರ್ತಾರೆ? ಆ ಗೂಬೆ ಕಣ್ಣೋಳೆ ಮಂಜ ಚಿನ್ನ ಚಿನ್ನ ಅಂತಂತಾನು, ಅವನನ್ನ ಇಷ್ಟಪಡ್ದಿರಾ ಅವ್ನಿಗೆ ಯಾವಾಗ್ಲೂ ಬೈತಾ ಇರ್ತೀಯ, ನಾ ಗೂಬೆ ಕಣ್ಣೋಳೆ ಅಂತ ಬೈದಿರ್ತಾರೆ ಅಷ್ಟೇ. ಏ ಡಿಶು ಲೇ ಮಂಜ, ಒಂದ್ಸಲಿ ಗೂಸ ಕೊಟ್ಟಿದ್ದೀನಿ. ನನ್ನ ಫ್ಯಾನ್ಸು ಎಲ್ಲ ಎಷ್ಟೊಳ್ಳೆರು, ಒಳ್ಳೊಳ್ಳೆ ಕಮೆಂಟ್ಸ್ ಮಾಡ್ತಾರೆ. ನೀನ್ ಅದನ್ನ ಕೆಟ್ಟದಾಗಿ ಓದ್ತೀಯ. ನೀನು ಹಿಂಗೆ ಓದ್ತಾ ಇರು, ಒಂದೊಂದೊಂದೊಂದು ಕೊಟ್ಟು ನಿನ್ನ ಫಿನಿಶ್ ಫಿನಿಶ್ ಮಾಡ್ಬಿಡ್ತೀನಿ. ಅಕ್ಕ, ನನ್ನ ಫ್ಯಾನ್ಸ್ಗಳು ಏನಂತ ಕಮೆಂಟ್ಸ್ ಮಾಡೋರೆ ನನ್ನ ಬಗ್ಗೆ?
ಪಿಂಕಿ, ಆ ಮಂಜನ್ಗೆ ಯಾಕೆ ಆ ಥರ ಗೋಳು ಇಕ್ಕೋತ್ಯಾ? ಮಂಜನ ಇಷ್ಟಪಟ್ಟು ಮಜೆ ಮಾಡ್ಕೊಂತ ಹೇಳ್ತಾವ್ರೆ.
ಇವನ್ನ ಈ ಕಳ್ಳನ ಮಗನ ಯಾವ ನಾಯಿನೂ ಕೂಡ ಮದುವೆ ಆಗಲ್ಲ. ಏ ಪಿಂಕಿ, ಕಳ್ಳ ಅಲ್ಲ, ನಿನ್ನ ಮನ್ಸು ಕದ್ದ ಕುಳ್ಳ ಕುಳ್ಳ ಕಣಲೇ. ಏ ಗೂಬೆ ಕಣ್ಣನೆ, ಅದೇನೋ ಬೇಕರಿಲಿರೋ ಬನ್ನ ಆ ಕದ್ಕೊಂಡು ಎತ್ಕೊಂಡು ಓಡೋದಂಗೆ ಆ ಮನ್ಸನ್ನ ಎತ್ಕೊಂಡು ಓಡೋದಕ್ಕಾಯ್ತಿತ್ತಾ? ಏನೇನೋ ಮಾತಾಡ್ಬೇಡಲೇ.
ಈ ಕುಳ್ಳನ್ ಮಗ ಮಂಜನಿಂದ, ಆ ಬಾನುಯಿಂದ ನನ್ನನ್ನ ಇಷ್ಟಪಟ್ಟು ಮದುವೆ ಆಗ್ತಿದ್ದ ಗಂಡನ ಮಿಸ್ ಮಿಸ್ ಮಾಡ್ಬಿಟ್ಟು ಯೂಟ್ಯೂಬ್ ರಾಮಕ್ಕನ್ನ ಮದುವೆ ಮಾಡ್ಕಣಂಗೆ ಹೇಳ್ಬಿಟ್ನಲ್ಲ. ಪಿಂಕಿ, ಇನ್ನೆರಡಾಕು ಇವನ್ಗೆ, ಇಲ್ಲೇ ಗೊಟಕನ್ ಬಿಡ್ಲಿ. ಏ ಯೂಟ್ಯೂಬ್ ರಾಮಕ್ಕ, ಯಾರು ಅವಾಗಿಂದ ಗೊಣ ಗೊಣ ಅಂತ ಮಾತಾಡ್ತಾವ್ರೆ, ನಿನ್ನಿಂದ ಯಾರು ನಿಂತವ್ರೆ ನೋಡು ನೋಡು. ಓಹೋಹೋ ಮಂಗಮ್ಮ, ನೀನಾ ತಾಯಿ ಅವಾಗಿಂದ ಗೊಣ ಗೊಣ ಅಂತ ಮಾತಾಡ್ತಾ ಇದ್ದಿದ್ದು? ಯಾಕೆ ಹಿಂದ್ಗಡೆ ಮಾತಾಡ್ತೀಯಾ? ಬಂದು ನನ್ ಮುಂದ್ಗಡೆ ಮಾತಾಡಲೇ ಮಂಗಮ್ಮ. ಆಹಾ, ಇವರು ಇವ್ರ ಮೊಮ್ಮಗಳು ಮಾಡ್ತಿರೋ ಘನಕಾರಕ್ಕೆ ಮುಂದ್ಗಡೆ ಬೇರೆ ಬಂದು ಮಾತಾಡ್ಬೇಕೇನೋ. ಏ ಏ ರಾಜಮ್ಮ, ನಾನೇನ್ ಮಾತಾಡ್ಲಿ? ಆ, ಏನೋ ಮನ್ಸಲ್ಲೇನೋ ಹೇಳ್ಕತ್ತಿದ್ದೆ, ಆ, ದೇವ್ರ ನಾಮ ದೇವ್ರ ನಾಮ ಹೇಳ್ಕತ್ತಿದ್ದೆ ಅಷ್ಟೇ. ಆ, ರೋಡಲ್ಲಿ ಒಬ್ಳೇ ನಡ್ಕೊಂಡು ಹೋಗ್ಬೇಕಲ್ವಾ, ಬೇಜಾರಾಯ್ತದಂತ ದೇವ್ರ ನಾಮ ಹೇಳ್ಕೊಂಡ್ ಬರ್ತಿದ್ದೆ ಅಷ್ಟೇ. ಏ ಮಂಗಮ್ಮ, ದೇವ್ರದು ನಾಮ ಹೇಳ್ಕೊಂಡು ದೊಡ್ಡದಾಗ ಒಂದ್ ನಾಮ ಇಟ್ಕೊಂಡು ಅಲ್ಲೇ ಇದ್ರೆ ಸರಿ. ಯಾರ್ಗನ ನಾಮ ಹಾಕಕ್ ಬಂದ್ರೆ ನಿನ್ ನಾಮನೂ ಇರಲ್ಲ, ನೀನು ಇರಲ್ಲ. ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಈ ಮಂಗಮ್ಮ ಮುಂದೆ ಏನೇನ್ ಮಾಡ್ತಾಳೆ ಅಂತ ಒಳ್ಳೊಳ್ಳೆ ಕಾಮಿಡಿ ವಿಡಿಯೋ ಬರುತ್ತೆ, ನೋಡೋದನ್ನ ಮಿಸ್ ಮಾಡ್ಕೋಬೇಡಿ. ಹಾಗೆ Mandya Janara Santhe ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮನೆ ಯೂಟ್ಯೂಬ್ ರಾಮಕ್ಕಂಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡ್ರಪ್ಪ. ಬರ್ಲಡಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ.